Hello everyone, welcome to my YouTube channel. ಇಂಡಿಯಾದಲ್ಲೇ ಎಷ್ಟೊಂದು ಥರ ನೀವು ಫುಡ್ ತಿಂದಿರ್ತೀರ, ಆದರೆ ಒಂದು ಸ್ಪೆಷಲ್ ಅಂತ ಹೇಳಿದ್ರೆ ಪಂಜಾಬಿ ಫುಡ್ ಎಲ್ಲರಿಗೂ ಇಷ್ಟ ಆಗುತ್ತೆ. ಪಂಜಾಬಿ ಫುಡ್ಡಲ್ಲಿ ಬೇರೆ ಏನೂ ಡಿಫ್ರೆನ್ಸ್ ಇರಲ್ಲ. ನಾರ್ಮಲ್ ಮೆನುವಿನಲ್ಲಿ ಏನೆಲ್ಲ ಇರುತ್ತೆ ಅದೇ ಇರುತ್ತೆ. ಆದರೆ ಇವರು ಯೂಸ್ ಮಾಡೋ ಬಟರ್ ಇರ್ಬೋದು, ಮಿಲ್ಕ್ ಪ್ರಾಡಕ್ಟ್ಸ್ ಇರ್ಬೋದು, ಅದೆಲ್ಲನೂ ಕೂಡ ಪ್ಯೂರ್ ಆಗಿರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇದೇ ಮೇನ್ ಸೀಕ್ರೆಟ್ ಅಂತ ಹೇಳ್ಬೋದು ಪಂಜಾಬಿ ಫುಡ್ಡು ತುಂಬ ಟೇಸ್ಟಿಯಾಗಿರೋದಕ್ಕೆ. ಲೈಫಲ್ಲಿ ಒಂದು ಸಲ ಆದರೂ ಟ್ರೈ ಮಾಡಲೇಬೇಕು ಪಂಜಾಬಿ ಡಾಬಾಗೆ ಹೋಗಿ. ಅಲ್ಲಿ ಕೇಳೋ ಪಂಜಾಬಿ ಸಾಂಗ್ಸ್ ಇರ್ಬೋದು, ಆಮೇಲೆ ಫುಡ್ ಟೇಸ್ಟ್ ಇರ್ಬೋದು, ಎಲ್ಲನೂ ಚೆನ್ನಾಗಿರುತ್ತೆ. ಇವತ್ತು ನಾವು ಅದೇ ಥರ ರಾಜಾಜಿನಗರಕ್ಕೆ ಬಂದಿದ್ದೀವಿ. ವೆಜ್ ಪಂಜಾಬಿ ಡಾಬಾ ಇದು. ಟೇಸ್ಟ್ ವೈಸು ತುಂಬಾ ಚೆನ್ನಾಗಿತ್ತು. ಆ್ಯಂಬಿಯನ್ಸ್ ನೋಡ್ತಾ ಇರ್ಬೋದು ನೀವು, ಸಖತ್ತಾಗಿದೆ. ನಾವಿಲ್ಲಿ ಟ್ರೈ ಮಾಡಿದ್ದು ಚೋಲೆ ಭಟೂರೆ, ಹಾಗೆ ರೋಟಿ, ಪನ್ನೀರ್ ಕಡಾಯಿ ಮತ್ತು ಲಸ್ಸಿ ಕೂಡ ಟ್ರೈ ಮಾಡಿದ್ವಿ. ರೈಸಲ್ಲಿ ಜೀರಾ ರೈಸ್ ಟ್ರೈ ಮಾಡಿದ್ವಿ. ಟೇಸ್ಟ್ ವೈಸು ತುಂಬಾ ಚೆನ್ನಾಗಿತ್ತು. ಆ್ಯಂಬಿಯನ್ಸ್ ನೋಡ್ತಾ ಇದ್ದೀರಲ್ಲ, ಈ ಥರ ಕೂತ್ಕೊಂಡು ಆರಾಮಾಗಿ ತಿನ್ಬೋದು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.